ರಘುವರ್ಯ ತೀರ್ಥ ಶ್ರೀಪಾದಂಗಳವರು ಸಂಚಾರ ಕ್ರಮದಲ್ಲಿ ಸುವರ್ಣಪುರಿಯಿಂದ ಮಳಖೇಡ ಕ್ಷೇತ್ರಕ್ಕೆ ದಿಗ್ವಿಜಯ ಮಾಡಿದ್ದಾರೆ. ಶ್ರೀಮಟ್ಟೀಕಾಕೃತ್ಪಾದರ ಮೂಲ ವೃಂದಾವನದ ಸನ್ನಿಧಾನ ಮಳಖೇಡ. ಅಕ್ಷೋಭ್ಯತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ, ಶ್ರೀಮಟ್ಟೀಕಾಕೃತ್ಪಾದರ ಮೂಲ ವೃಂದಾವನ, ತಮ್ಮ ಸಾಕ್ಷಾತ್ ಗುರುಗಳಾದಂತಹ ರಘುನಾಥ ತೀರ್ಥ ಶ್ರೀಪಾದಂಗಳವರ ಮೂಲ ವೃಂದಾವನ ಇರುವಂತಹ ಪರಮ ಪವಿತ್ರವಾದ ಪಾವನವಾದ ತ್ರಿವೇಣಿ ಸಂಗಮದಂತೆ ಇರುವಂತಹ ಕ್ಷೇತ್ರ ಮಳಖೇಡ. ಮಳಖೇಡ ವೃಷ್ಟಿಖೇಟ ಅಂತ, ಮಾನ್ಯಖೇಟ, ಮಳಖೇಡ, ಕಾಕಿನಿ ನದಿ, ಕಾಗಿಣಿ ನದಿ ಅಂತ ಕರೀತಾರೆ. ಅಂತಹ ಕಾಗಿಣಿ ನದಿ ತೀರದಲ್ಲೇ ಇರುವಂತಹ ಶ್ರೀಮದ್ ಟೀಕಾಕೃತ್ಪಾದರ ವೃಂದಾವನ. ಅಂತಹ ಅದು ಎಲ್ಲ ತೀರ್ಥಕ್ಷೇತ್ರಗಳ ಸನ್ನಿಧಾನ ಇದ್ದಂತೆ ಅಲ್ಲಿ ಎಲ್ಲ ತೀರ್ಥಗಳನ್ನು ತಮ್ಮ ಕಮಂಡಲುವಿನಲ್ಲಿ ಅಗಸ್ತ್ಯ ಋಷಿಗಳು ತೆಗೆದುಕೊಂಡು ಬಂದಾಗ ಇಂದ್ರದೇವರು ಕಾಕದ ರೂಪದಲ್ಲಿ ಅದನ್ನು ಉಳಿಸಿ ಆ ನದಿ ಹರಿಯುವಂತೆ ಮಾಡಿದರು ಅಂತ. ಎಲ್ಲ ತೀರ್ಥಗಳ ಸನ್ನಿಧಾನ ಆ ಕಾಗಿಣಿ ನದಿಯಲ್ಲಿದೆ ಅನ್ನೋದಕ್ಕೋಸ್ಕರ ಕ್ಷೋಭ್ಯತೀರ್ಥರು, ಶ್ರೀಮದ್ ಟೀಕಾಕೃತ್ಪಾದರು, ರಘುನಾಥ ತೀರ್ಥ ಶ್ರೀಪಾದಂಗಳವರೆಲ್ಲರೂ ಕೂಡ ಅಲ್ಲಿ ಸನ್ನಿಹಿತರಾಗಿದ್ದಾರೆ. ಎಂಥೆಂತಹ ಮಹಾಜ್ಞಾನಿಗಳು! ವಿದ್ಯಾಧಿರಾಜ ತೀರ್ಥ ಶ್ರೀಪಾದಂಗಳವರನ್ನು ಆರಂಭ ಮಾಡಿಕೊಂಡು ಟೀಕಾಕೃತ್ಪಾದರ ಸಾಕ್ಷಾತ್ ಶಿಷ್ಯರಾದ ವಿದ್ಯಾಧಿರಾಜ ತೀರ್ಥ ಶ್ರೀಪಾದಂಗಳವರು ಉತ್ತರಾಧಿಕಾರಿಗಳು ಹಾಗೂ ಅವರ ವಿದ್ಯಾಶಿಷ್ಯರಾಗಿ ಯತಿ ಶಿಷ್ಯರಾದಂತಹ ವ್ಯಾಸತೀರ್ಥರು, ಅನೇಕ ಉಪನಿಷತ್ ಭಾಷೆಗಳಿಗೆ ಟೀಕೆಯನ್ನು ರಚನೆ ಮಾಡಿದ ಪ್ರೀತಿಯ ಶಿಷ್ಯರು, ಟೀಕಾಕೃತ್ಪಾದರ ಶಿಷ್ಯರು, ಅವರನ್ನು ಆರಂಭ ಮಾಡಿಕೊಂಡು ಎಲ್ಲ ಮಹನೀಯರು ಮಳಖೇಡದಲ್ಲಿರುವಂತಹ ಶ್ರೀಪಾದರಾಜರು ಹಾಗೂ ಅನೇಕ ದಾಸವರೇಣ್ಯರು, ಯತಿಗಳು, ವಿದ್ವಾಂಸರು, ಟೀಕಾಕಾರರು, ಟಿಪ್ಪಣಿಕಾರರು ಮಳಖೇಡದಲ್ಲಿ ಇರುವಂತಹ ಟೀಕಾಕೃತ್ಪಾದರ ಮೂಲ ವೃಂದಾವನದ ಸೇವೆಯನ್ನು ಮಾಡಿ ಜ್ಞಾನವನ್ನು ಪಡೆದವರು, ತಮ್ಮ ಸಾಧನೆಯನ್ನು ಮಾಡಿಕೊಂಡವರು, ಟೀಕಾಕೃತ್ಪಾದರ ಅನುಗ್ರಹಕ್ಕೆ ಪಾತ್ರರಾದವರು ಇತಿಹಾಸದ ಪುಟಗಳಲ್ಲಿ ತೋರಿ ಬರ್ತಾರೆ. ಅನೇಕ ಪ್ರಮಾಣ ಗ್ರಂಥಗಳಿಂದ ಆ ಟೀಕಾಕೃತ್ಪಾದರ ಸನ್ನಿಧಾನದ ಮಹಿಮೆಯನ್ನು ನಾವು ಅರ್ಥ ಮಾಡಿಕೊಳ್ಳಲು ಸಾಧ್ಯವಿದೆ. ಅಂತಹ ಆ ಮಳಖೇಡ ಕ್ಷೇತ್ರದಲ್ಲಿ ಬಹುದಿನಗಳವರೆಗೆ ರಘುವರ್ಯ ತೀರ್ಥರು ವಾಸವಾಗಿದ್ದಾರೆ. ಕರ್ಮಧರ್ಮ ಸಂಯೋಗದಿಂದ ಈ ಸುವರ್ಣಪುರಿಯಲ್ಲಿ ರಘುವರ್ಯ ತೀರ್ಥ ಶ್ರೀಪಾದಂಗಳವರ ಅನುಗ್ರಹವನ್ನು ಪಡೆದ ಆ ದಂಪತಿಗಳು ವಿಠಲಾಚಾರ್ಯರು, ರುಕ್ಮಿಣಿಬಾಯಿ ಅಥವಾ ಸುಬ್ರಹ್ಮಣ್ಯಾಚಾರ್ಯರು ಹಾಗೂ ಗಂಗೂಬಾಯಿ ಎನ್ನುವ ಹೆಸರಿನ ಆ ದಂಪತಿಗಳು ದಕ್ಷಿಣ ಭಾರತದ ಯಾತ್ರೆಯನ್ನು ಮಾಡೋಣ, ಆ ಯಾತ್ರಾ ಫಲವಾಗಿ ಉತ್ತಮವಾದ ಸಂತಾನ ಆಗಬಹುದು ಅಂತ ಅನೇಕ ಜನರ ಸೂಚನೆಯ ಪ್ರಕಾರ ಹಿರಿಯರ ಸಲಹೆಯನ್ನು ತೆಗೆದುಕೊಂಡು ಟೀಕಾಕೃತ್ಪಾದರ ದರ್ಶನ ಮಾಡಿಕೊಂಡು ಹಾಗೆ ದಕ್ಷಿಣ ಭಾರತ ಯಾತ್ರೆಗೆ ಹೋಗೋಣ ಅಂತ ಮಳಖೇಡಕ್ಕೆ ಹೋದರೆ ಅಲ್ಲಿ ಗುರುಗಳ ದರ್ಶನ ಆಯಿತು. ಮತ್ತೆ ಪರಮಾನಂದ ಆಯಿತು ಇವರಿಗೆ. ಓ, ಗುರುಗಳ ದರ್ಶನ ಪಡೆದು ಇಲ್ಲಿ ಬಂದರೆ ಇಲ್ಲೂ ಗುರುಗಳ ದರ್ಶನವಾಯಿತಲ್ಲ, ಹಾಗಾದರೆ ಇವರ ಆಶೀರ್ವಾದವನ್ನು ಅನುಗ್ರಹವನ್ನು ಪಡೆದು ನಾವು ಯಾತ್ರೆಗೆ ಹೊರಡೋಣ ಅಂತ ಪ್ರಾರ್ಥನೆ ಮಾಡಿದರೆ ಅತ್ರೈವ ಗಂಗಾ ಯಮುನಾಚ ಎಲ್ಲವೂ ಇಲ್ಲೇ ಇದೆ. ರಾಮೇಶ್ವರದ ಸಮುದ್ರ, ಧನುಷ್ಕೋಟಿ, ಎಲ್ಲ ತಾಮ್ರಪರ್ಣಿ, ಕಾವೇರಿ ಎಲ್ಲ ಸನ್ನಿಧಾನ ಇಲ್ಲಿದೆ, ಯಾಕೆ ಚಿಂತೆ ಮಾಡ್ತೀರಿ? ಧಾಟಿ ಶ್ರೀ ಜಯ ತೀರ್ಥವರ್ಯ ವಚಸಾಂ ಚಟೀ ಭವತ್ ಸ್ವರ್ಧುನಿ. ಈ ಸ್ತೋತ್ರ ಇನ್ನೂ ಆಗಿರಲಿಲ್ಲ, ಇದು ಸತ್ಯಪ್ರಿಯರು ಮಾಡಿದ ಸ್ತೋತ್ರ. ಆದರೆ ಆ ಭಾವ ಬರುವಂತೆ ಧಾಟಿ ಶ್ರೀ ಜಯತೀರ್ಥವರ್ಯ ವಚಸಾಂ ಚಟೀ ಭವತ್ ಸ್ವರ್ಧುನಿ ಪಾಟೀರಾನಿಲ ಫುಲ್ಲಮಲ್ಲಿ ಸುಮನು ಪಾಟೀಲ ಸದ್ವಾಸನ ಪೇಟಿ ಯುಕ್ತಿ ಮಣಿಶ್ರೇಯಾಂ ಸುಮತಿಭಿಃ ಕೋಟೀರ ಕೈಶ್ಲಾಘಿತ ಸಾ ಟೀಕಾ ನಿಚಯಾತ್ಮಿಕ ಮಮ ಚಿರಾದ ಟೀಕತಂ ಮಾನಸೆ. ಹೀಗೆ ಪರಂಪರೆಯಿಂದ ಟೀಕಾಕೃತ್ಪಾದರ ಮಹಿಮೆಯನ್ನು ವರ್ಣನೆ ಮಾಡುವುದುಂಟು. ಅದನ್ನೇ ಸತ್ಯಪ್ರಿಯರು ಶ್ಲೋಕ ರೂಪದಲ್ಲಿ ತಿಳಿಸಿದ್ದು. ಸ್ಥಾಪನೆಯನ್ನು ಮಾಡಿ ವಿಷ್ಣು ಸರ್ವೋತ್ತಮತ್ವವನ್ನು ಸ್ಥಾಪನೆ ಮಾಡಿದ ಆ ಸರ್ವಮೂಲ ಗ್ರಂಥಗಳು, ಅದನ್ನು ರಚನೆ ಮಾಡಿದ ಶ್ರೀಮದಾಚಾರ್ಯರು, ಅದಕ್ಕೆ ಟೀಕೆ ಬರೆದ ಶ್ರೀಮದ್ ಟೀಕಾಕೃತ್ಪಾದರು, ಇಂಥವರಲ್ಲಿ ಆ ಎಲ್ಲ ಭಗವದ್ ರೂಪಗಳು ಎಷ್ಟು ಸನ್ನಿಹಿತವಾಗಿರ್ತವೆ ಅಷ್ಟು ಕೇವಲ ನೀರಿನಲ್ಲಿ ಸನ್ನಿಹಿತವಾಗಿರೋದಿಲ್ಲ. ಇಲ್ಲಿ ಎಲ್ಲ ನದಿಗಳಿವೆಯಪ್ಪ, ಇಲ್ಲಿ ಎಲ್ಲ ತೀರ್ಥಗಳಿವೆ, ಇಲ್ಲಿ ಎಲ್ಲ ಕ್ಷೇತ್ರಮೂರ್ತಿಗಳ ಸನ್ನಿಧಾನ ಇದೆ. ಟೀಕಾಕೃತ್ಪಾದರ ಸೇವೆಯನ್ನು ಮಾಡಿ. ಈ ಮುನಿ ಒಲಿದರೆ ಅವನೇ ಭಾಗ್ಯವಂತ. ಏನು ವಿಜಯರಾಯರ ಆ ಮಾತು ಹೇಳಬೇಕಾದ್ರೆ ವಿಜಯದಾಸರು ಏನು ಅನ್ನೋದ್ರ ಬಗ್ಗೆ ನಿಮಗೇನು ಹೇಳಬೇಕಾಗಿಲ್ಲ, ಎಲ್ರಿಗೂ ಗೊತ್ತಿರೋ ವಿಷಯ. ಎಂಥ ತಪಸ್ವಿಗಳು, ಎಂಥ ಜ್ಞಾನಿಗಳು, ಎಂತಹ ಅನುಭಾವಿಗಳು. ಆ ಭಗವತ್ತತ್ವವನ್ನು, ಸರ್ವಮೂಲದ ಪ್ರಮೇಯಗಳನ್ನು, ಇತಿಹಾಸ ಪುರಾಣಗಳ ಪ್ರಮೇಯಗಳನ್ನು, ಸಾರವನ್ನು ತಮ್ಮ ಮನಸ್ಸಿನಲ್ಲಿ ದೃಢವಾಗಿ ನಿರೂಢವಾಗಿ ಮಾಡಿಕೊಂಡವರು, ಅನುಸಂಧಾನಕ್ಕೆ ತಂದುಕೊಳ್ಳುವರು. ಇನ್ನೊಬ್ಬರಿಗೆ ಹೇಳೋದಕ್ಕಲ್ಲ, ಸುಮ್ಮನೆ ತಾವು ತಮ್ಮ ಜೀವನದಲ್ಲಿ ಅಳವಡಿಸಿಕೊಂಡ ಮಹಾನುಭಾವರು ವಿಜಯದಾಸರಂತಾರೆ. ಈ ಮುನಿ ಒಲಿದರೆ ಅವನೇ ಭಾಗ್ಯವಂತ, ಇಲ್ಲಾಂದ್ರೆ ಇಲ್ಲ ಅಂತ. ಆ ಮಳಖೇಡದೊಳಗಿರುವ ಟೀಕಾಕೃತ್ಪಾದರನ್ನ ಕೈ ಮಾಡಿ ತೋರಿಸಿ ಅಂತಾರೆ. ಈ ಮುನಿ, ಈ ಅಂತ ಬೇಕಾದ್ರೆ ಎದುರಿಗಿದ್ದಾಗ ಹೇಳೋದು, ಮಳಖೇಡದಲ್ಲಿ ಹೇಳ್ತಾರೆ ಈ ಮುನಿ ಒಲಿದರೆ ಅವನೇ ಭಾಗ್ಯವಂತ. ಅಂತಹ ಟೀಕಾಕೃತ್ಪಾದರ ಸೇವೆಯನ್ನು ಮಾಡಿ ನಿಮಗೆ ಶ್ರೇಷ್ಠವಾದಂತಹ ಉತ್ತಮವಾದ ಸಂತಾನವಾಗ್ತದೆ, ಚಿಂತೆ ಬೇಡ. ಆದರೆ ಈ ಮೂರಕ್ಷರ ಬಹಳ ಮಹತ್ವ. ಮನುಷ್ಯನಿಗೆ ಕೆಲವೊಮ್ಮೆ ಸಂತೋಷ, ಕೆಲವೊಮ್ಮೆ ಭಯ ಎಲ್ಲವನ್ನೂ ಹುಟ್ಟಿಸುವ ಶಬ್ದ ಇದು, ಆದರೆ ಎನ್ನುವ ಶಬ್ದ. ಅವರು ಒಂದು ಸಂತೋಷದ ತರಂಗಗಳಲ್ಲಿ ತೇಲುವ ಸಂದರ್ಭದೊಳಗೆ ಇದ್ದಕ್ಕಿದ್ದ ಹಾಗೆ ಆದರೆ ಎನ್ನುವ ಮೂರು ಅಕ್ಷರಗಳು ಅವರ ಕಿವಿಯಲ್ಲಿ ಸ್ವಲ್ಪ ಭಯವನ್ನು ಉಂಟು ಮಾಡಿ. ಏನು ಗುರುಗಳೇ ಆದರೆ ಅಂತ ಬಂತಲ್ಲ ತಮ್ಮ ಬಾಯಿಯಿಂದ, ನಿಮಗೆ ಸಂತಾನವಾಗತ್ತೆ. ಆ ಸಂತಾನ ಪುತ್ರ ಸಂತಾನವಾಗ್ತದೆ. ಹೆರಿಗೆಯಾದಾಗ ಭೂಸ್ಪರ್ಶವಾಗದಂತೆ ಶ್ರೀಮಠದ ಚಿನ್ನದ ಹರಿವಾಣದಲ್ಲಿ ಆ ಮಗುವನ್ನು ತಂದು ಶ್ರೀಮಠಕ್ಕೆ ಸಮರ್ಪಣೆ ಮಾಡಬೇಕು. ಏನು ಹೇಳಬೇಕು ಗೊತ್ತಾಗಿಲ್ಲ, ದಂಪತಿಗಳು ಅವಾಕ್ ಆಗಿದ್ದಾರೆ. ಸಂತಾನದ ಸೌಭಾಗ್ಯವನ್ನು ಕರುಣಿಸ್ತಾ ಇದ್ದಾರೆ ಮಹಾಪೀಠ ಗುರುಗಳು, ಎದುರು ಮಾತನಾಡುವಂತಿಲ್ಲ. ಆದರೆ ಸಂತಾನವಾದ ಮರುಕ್ಷಣ ಭೂಸ್ಪರ್ಶವಿಲ್ಲದಂತೆ ಅದನ್ನು ಶ್ರೀಮಠಕ್ಕೆ ಸಮರ್ಪಣೆ ಮಾಡಬೇಕು ಅಂತಾರೆ. ಏನು ಹೇಳಬೇಕು? ಕೂಡಲೇ ರಘುವರ್ಯ ತೀರ್ಥರು ಮುಂದಿನ ಮಾತನ್ನು ಹೇಳ್ತಾರೆ, ಮತ್ತೆ ನಿಮಗೆ ಮುಂದೆ ಸಂತಾನ ಆಗ್ತದೆ, ಅದನ್ನು ನೀವಿಟ್ಟುಕೊಳ್ಳಿ, ಮೊದಲು ಸಂತಾನವನ್ನು ಶ್ರೀಮಠಕ್ಕೆ ಸಮರ್ಪಣೆ ಮಾಡಿ ಅಂದಾಗ ಎರಡು ಮಾತಾಡಿಲ್ಲ, ಮಾತನಾಡಿಸುವುದಿಲ್ಲ ದೇವರು. ಮುಂದೆ ಮಹಾಕಾರ್ಯ ಮಾಡಿಸಬೇಕಾಗಿದೆ ಭಗವಂತನಿಗೆ. ಹೀಗಾಗಿ ತಂದೆ ತಾಯಿಗಳಲ್ಲಿ ಪರಮಾತ್ಮ ಅದೆಲ್ಲ ಆಗೋದಿಲ್ಲ ಅಂತನ್ನುವ ಮಾತೇ ಆಡಿಸಲಿಲ್ಲ. ದಾಢಂ ಇತಿ ಅವನತ ಶಿರೋಧರಃ ಸಬಹುಮಾನಂ ಉವಾಹ, ಗುರುಗಳ ಆಜ್ಞೆಯನ್ನು ಶಿರಸಾವಹಿಸಿದ್ದ, ತಲೆ ತಗ್ಗಿಸಿ. ಸರಿ, ಅಲ್ಲಿ ಸೇವೆಯನ್ನು ಮಾಡುವುದಕ್ಕೆ ಪ್ರಾರಂಭ ಆಯಿತು. ನಿತ್ಯ ರಾಮದೇವರ ದರ್ಶನ, ಟೀಕಾಕೃತ್ಪಾದರ ಸೇವೆ, ಸಾಕ್ಷಾತ್ ರಘುವರ್ಯ ತೀರ್ಥ ಶ್ರೀಪಾದಂಗಳವರ ಗುರುಗಳಾದಂತಹ ರಘುನಾಥ ತೀರ್ಥ ಶ್ರೀಪಾದಂಗಳವರ ಕಾಲದಲ್ಲಿ ಅವರ ತಪಸ್ಸಿನ ಬಲವಾಗಿ ಲಭಿಸಿದಂತಹ ಕೂರ್ಮಶಾಲಿ ಗ್ರಾಮಕ್ಕೆ ಅಭಿಷೇಕ ಮಾಡಿದಂತಹ ಹಾಲನ್ನು ಕುಡಿಸಿ ಹಾಲು ನಿತ್ಯ ಸ್ವೀಕಾರ ಮಾಡ್ತಾ ಇದ್ದಾರೆ. ಆ ಪತಿವ್ರತ ಸ್ತ್ರೀ ವಿಠಲಾಚಾರ್ಯರ ಮಡದಿ ನಿತ್ಯ ತೀರ್ಥಪ್ರಾಶನ, ಕ್ಷೀರದ ಪ್ರಾಶನ, ಈ ಕಡೆಗೆ ಪ್ರದಕ್ಷಿಣೆ ನಮಸ್ಕಾರ, ರಾಮದೇವರ ನೈವೇದ್ಯ ಸ್ವೀಕಾರ, ಈ ಕಡೆಗೆ ರಾಮದೇವರ ದರ್ಶನ, ಗುರುಗಳ ದರ್ಶನ, ವೇದಪಾರಾಯಣದ ಶ್ರವಣ, ಹೀಗೆ ನಿತ್ಯವೂ ನಡೆದಿದೆ.
ಅಲ್ಲಿ ಆ ದಂಪತಿಗಳಲ್ಲಿ ಅವತಾರ ಮಾಡಿದ ಮಹಾನುಭಾವರೇ ರಘುತ್ತಮ ತೀರ್ಥ ಶ್ರೀಪಾದಂಗಳವರು. ರಾಮಚಂದ್ರ ಎಂಬುದಾಗಿ ನಾಮಕರಣವನ್ನು ಮಾಡಿದ್ದಾರೆ ಪೂರ್ವಾಶ್ರಮದಲ್ಲಿ.
ಶ್ರೀರಾಮಚಂದ್ರನ ದರ್ಶನವನ್ನು ಮಾಡ್ತಾ ಮಾಡ್ತಾ, ಶ್ರೀರಾಮಚಂದ್ರನ ನೈವೇದ್ಯವನ್ನು
ಸ್ವೀಕಾರ ಮಾಡ್ತಾ ಈ ಮಗುವನ್ನು ಪಡೆದಿದ್ದೇವೆ.
ಶ್ರೀರಾಮಚಂದ್ರನ ಅರ್ಚಕರಾದ ಶ್ರೀರಾಮಚಂದ್ರನ
ಮೂಲರಾಮದೇವರ, ದಿಗ್ವಿಜಯ ರಾಮದೇವರ, ವಂಶರಾಮದೇವರ
ಪಾದಪದ್ಮಾರಾಧಕರಾದ ರಘುವರ್ಯ ತೀರ್ಥರ
ಅನುಗ್ರಹದಿಂದ ಅವತಾರ ಆಗಿದೆ. ಹೀಗಾಗಿ ರಾಮಚಂದ್ರ, ರಘುವರ್ಯ ಅನ್ನುವ ಹೆಸರು ರಾಮಚಂದ್ರ ಅನ್ನುವ ಅರ್ಥವನ್ನೇ ತಿಳಿಸಿಕೊಡ್ತದೆ. ರಘುನಾಥ, ರಘುವರ್ಯ ಈ ಎಲ್ಲ ಶಬ್ದಗಳು ರಾಮಚಂದ್ರ ಎಂಬ ಅರ್ಥವನ್ನೇ ಹೇಳಿಕೊಡುವ ಶಬ್ದಗಳು. ಹೀಗಾಗಿ ರಘುನಾಥರ ಶಿಷ್ಯರಾದ ರಘುವರ್ಯರ ಅನುಗ್ರಹದಿಂದ, ಶ್ರೀರಾಮಚಂದ್ರನ ಅರ್ಚಕರಾದ ರಘುವರ್ಯರ ಅನುಗ್ರಹದಿಂದ ಅವತಾರ ಮಾಡಿದ ಕೂಸು. ಅನೇಕ ರೀತಿಯಲ್ಲಿ
ರಾಮಚಂದ್ರ ಎಂಬ ನಾಮಕರಣವನ್ನು ಅವರು ಅನುಸಂಧಾನ ಮಾಡಿ ಮಾಡಿದ್ದಾರೆ. ಆದರೆ ದೇವರು ಇವರಿಗೆ ಪ್ರೇರಣೆ ಮಾಡಲಿಕ್ಕೆ ಕಾರಣ ಇನ್ನೂ ಒಂದು, ಮುಂದೆ ಇವರೇ ಮೂಲರಾಮದೇವರ ಅರ್ಚಕರಾಗ್ತಾರೆ ಅನ್ನುವುದಕ್ಕೋಸ್ಕರ
ದೇವರು ಅವರಿಗೆ ರಾಮಚಂದ್ರ ಎಂಬ ಹೆಸರನ್ನೇ ಇಡಿ ಅಂತ ಪ್ರೇರಣೆ ಮಾಡಿದ್ದಾರೆ. ಅದು ಅವರಿಗೆ ಗೊತ್ತಿಲ್ಲ ಆಗ, ತಂದೆ ತಾಯಿಗಳಿಗೆ, ಗುರುಗಳಿಗೆ ಗೊತ್ತು, ರಘುವರ್ಯರಿಗೆ ಗೊತ್ತು.